ಎಲ್ರಿಗೂ ನಮಸ್ಕಾರ. ಎಲ್ಲರೂ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷನ ಸಂಭ್ರಮಾಚರಣೆಯಿಂದ ಬರಮಾಡಿಕೊಳ್ಳುವ ಒಂದು ಹಂತದಲ್ಲಿದ್ದೀವಿ. ಈ ಹೊಸ ವರ್ಷ ಆಚರಣೆಯ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ಕಟ್ಟೆಚ್ಚರನ್ನ ನಾವು ವಹಿಸ್ತಾ ಇದ್ದೀವಿ. ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡೋದಾಗಿರ್ಬೋದು, ಟ್ರಿಪಲ್ ರೈಡಿಂಗ್, ಓವರ್ ಸ್ಪೀಡಿಂಗ್ ಮತ್ತು ವೀಲಿಂಗ್ ಮುಂತಾದ ಹುಚ್ಚಾಟಗಳಿಗೆ ಯುವಜನ ಮೊರೆ ಹೋಗದಂತೆ ಮತ್ತೊಮ್ಮೆ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲನ್ನ ನಾವು ಸಂಭ್ರಮಾಚರಣೆ ಮೂಲಕ ಸುರಕ್ಷಿತವಾಗಿ, ಯಾವುದೇ ಅವಘಡ ಇಲ್ಲದೆ ಎಲ್ಲ ಬಾಗಲಕೋಟೆ ಜನತೆ ಸ್ವಾಗತಿಸೋಣ. ಈ ದಿಕ್ಕಿನಲ್ಲಿ ನಿಮ್ಮ ಒಂದು ಸಹಕಾರನ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಬಯಸುತ್ತೆ. ನಮಸ್ಕಾರ.